Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬ್ಲೌಸ್ ವರ್ಕ್ ಡಿಸೈನ್ಸ್ ಅನ್ನು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಹ್ಯಾಂಡ್ ವರ್ಕ್. ನಮಗೆ ಬರೀ ಹ್ಯಾಂಡ್ ವರ್ಕಲ್ಲಿ ಥ್ರೆಡ್ ಮಾತ್ರ ಉಪಯೋಗಿಸಿ ಮಾಡಿಸಿರೋದು. ಬರೀ ಎಲ್ಲೂ ಕೂಡ ನಿಮಗೆ ಒಂದು ಬೀಡ್ಸು ಕೂಡ ಉಪಯೋಗಿಸಿಲ್ಲ ಇಲ್ಲಿ. ಇದು ಬಂದ್ಬಿಟ್ಟು ಸ್ಯಾರಿಯಲ್ಲಿರ್ತಕ್ಕಂತಹ ಕಲರ್ ಕಾಂಬಿನೇಷನ್ ಉಪಯೋಗಿಸ್ಬಿಟ್ಟು ಮಾಡಿಸಿರೋದು. ಫಿನಿಶಿಂಗು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದ್ರದ್ದು ಬ್ಲೌಸ್ ಇದೆಲ್ಲ ಬ್ಯಾಕ್ ಇದೆ. ಬ್ಯಾಕಲ್ಲಿ ಲೀಫ್ ಶೇಪ್ ಕೊಟ್ಬಿಟ್ಟು ಮಾಡಿಸಿರೋದು ನಿಮಗೆ. ಹಂಗೇನೆ ಬ್ಯಾಕಲ್ಲಿ ಒಂದೊಂದು ಚೀಟಾಸ್ ಕೂಡ ಮಾಡಿಸಿದ್ದೀನಿ, ಅಲ್ಲಲ್ಲಿ ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಸ್ಲೀವು. ಸ್ಲೀವ್ಗೆ ನಿಮಗೆ ಬ್ಯಾಕಲ್ಲಿ ಏನು ಡಿಸೈನ್ ಮಾಡಿದಾರೋ ಅದೇ ಡಿಸೈನ್ನ ಇಲ್ಲಿ ಸ್ಲೀವ್ಗೆ ಕೊಟ್ಟಿರ್ತಕ್ಕಂತಹದ್ದು. ಉದ್ದಕ್ಕೆ ಒಂದು ಲೈನ್ ಥರ ಮಾಡಿಸಿರ್ತಕ್ಕಂತಹದ್ದು, ಇದು ಬಾರ್ಡರ್ ಥರ. ಇದು ಹಾಕೊಂಡ್ರೆ ಅಂತೂ ಈ ಬ್ಲೌಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅಲ್ಲಲ್ಲಿ ಚಿಟಾಸ್ ಕೂಡ ಇದ್ದಾವೆ. ಚಿಟಾಸ್ ಕೂಡ ಮಾಡಿಸೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದರ ರೇಟ್ ಬಂದುಬಿಟ್ಟು ನಮಗೆ two thousand five hundred rupees ಆಗುತ್ತೆ ವಿತ್ ಸ್ಟಿಚಿಂಗು. ಎರಡು ಸಾವಿರದ ಐನೂರು ರೂಪಾಯಿ ವಿತ್ ಸ್ಟಿಚಿಂಗು. ಇಷ್ಟೇ ಈ ಡಿಸೈನು. ಇದು ಬಂದುಬಿಟ್ಟು ಮಿಷಿನ್ ವರ್ಕ್ ಬ್ಲೌಸ್. ಇದು ಮಿಷಿನಲ್ಲಿ ಮಿಷಿನ್ ವರ್ಕ್ ಮಾಡಿಸಿರ್ತಕ್ಕಂತಹದ್ದು. ಇದ್ರ ರೇಟ್ ಬಂದುಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡು. ನೋಡ್ತಾ ಇರ್ಬೋದು ನೀವು. ಇದನ್ನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದು ಮೆರೂನ್ ವಿತ್ ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು ಕೂಡ ನಿಮಗೆ. ತುಂಬ ಸಿಂಪಲ್ಲಾಗಿ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನೋಡಿ, ಸ್ಲೀವ್ ಬಂದುಬಿಟ್ಟು ಈ ಥರ ಬಾರ್ಡರು, ಹಾಗೇನೆ ಒಂದು ಬುಟ್ಟ ಥರ ಮಾಡಿಸಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ, ಅಲ್ಲಲ್ಲಿ ಮೆರೂನ್ ಕಲರ್ ಥ್ರೆಡ್ಡಲ್ಲಿ ಚಿಟಾಸ್ ಮಾಡಿಸಿದ್ದೀನಿ. ಇದಕ್ಕೂ ಕೂಡ ಅಷ್ಟೇ, ಎಲ್ಲೂ ನಾವು ಬೀಡ್ಸ್ಗಳನ್ನು ಉಪಯೋಗಿಸಿಲ್ಲ. ಬೀಡ್ಸ್ ಆಗಲಿ, ಬೇರೆ ಬೇರೆ ಮೆಟಲ್ಸ್ದು ಬೇ ಪರ್ಲ್ ಬೀಡ್ಸು, ಯಾವುದೇ ಥರದ ಬೀಡ್ಸ್ಗಳು ಇದಕ್ಕೆ ಉಪಯೋಗಿಸಿಲ್ಲ. ಬರೀ ದಾರದಲ್ಲೇ ಮಾಡಿಸಿರೋದು. ಈ ಬ್ಲೌಸ್ ರೇಟ್ ಬಂದುಬಿಟ್ಟು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕು ಅಂತಂದ್ರೂ ಕೂಡ ಕಮೆಂಟ್ ಮಾಡಿ. ಇಷ್ಟೇ ಈ design. Please subscribe to my channel.